ಇವತ್ತಿನ ಕಾರ್ಯಕ್ರಮ ಏನಪ್ಪ ಅಂದರೆ ತೆಂಗಿನ ತೋಟದಲ್ಲಿ ಆ ರಸ ಸೋರುವಿಕೆ ಬಗ್ಗೆ ಮತ್ತು ಅಣಬೆ ರೋಗದ ಬಗ್ಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನಾಗಿ ಅಣಬೆ ರೋಗ ಹೆಂಗೆ ಬರ್ತಪ್ಪ ಅಂದರೆ ಶಿಲೀಂಧ್ರಗಳಿಂದ ರೋಗ ಹರಡಿಕೊಳ್ಳುತ್ತೆ. ಮತ್ತು ಮೊದಲಿಗೆನೇ ಅದು ಅಣಬೆ ಬೆಳೆದುಕೊಳ್ಳೋದಿಲ್ಲ, ಮೊದಲಿಗೆ ಅದರ ರೋಗದ ಲಕ್ಷಣಗಳನ್ನು ತೋರಿಸುತ್ತೆ. ರೋಗದ ಲಕ್ಷಣಗಳು ಹೆಂಗಿರ್ತಪ್ಪ ಅಂದರೆ ಎಲ್ಲ ಗರೆಗಳೆಲ್ಲ ಜೋತು ಬೀಳ್ತಾ ಇರ್ತವೆ, ಮತ್ತು ಚಕ್ಕೆ ಎಲ್ಲ ಕೀಳ್ತಾ ಇರುತ್ತೆ, ಮತ್ತು ಇಲ್ಲಿ ಬುಡದ ಹತ್ರ ಕೊಳ್ತಂಗೆ ಕಾಣ್ತಾ ಇರುತ್ತೆ. ಸಾಮಾನ್ಯವಾಗಿ ಆ ಮರದಲ್ಲಿ ನೀವು ನೋಡ್ಬೋದು ಜಾಸ್ತಿ ರೋಗ ಲಕ್ಷಣಗಳು ಕಂಡು ಬಂದೈತೆ. ಮತ್ತು ಇಲ್ಲೆಲ್ಲ ಕೊಳ್ತಂಗಾಗಿರುತ್ತೆ, ಚಕ್ಕೆ ಎಲ್ಲ ಕೀಳ್ತಾ ಇರುತ್ತೆ, ಬೇರೆಲ್ಲ ಕೊಳ್ತಂಗಾಗ್ತಿರುತ್ತೆ, ಮತ್ತು ನಮ್ಮದು ಇಳುವರಿ ಕುಂಠಿತವಾಗುತ್ತೈತೆ.
ಸೈನ್ ಮಾಡು, ಸೈನ್ ಮಾಡು, ಸೈನ್. ಏನು ನನ್ನ ಹೆಸರು ಬರ್ದಿಲ್ಲ ನೋಡು.
ಇದಕ್ಕೆ ಏನು ನಿರ್ವಹಣಾ ಕ್ರಮಗಳು ಏನು ಮಾಡಬೇಕಪ್ಪ ಅಂದರೆ ಇದಕ್ಕೆ ಬೇರು ಉಣಿಸ್ಬೇಕು. ಹೆಕ್ಸಾಕೊನಾಜೋಲ್ ಕಾಂಟಾಫ್ ಅಂತ ಒಂದು ಔಷಧಿ ಸಿಗುತ್ತೆ. ಅದನ್ನು ನಾವು ಈ ಥರ ಪೆನ್ಸಿಲ್ ಥಿಕ್ನೆಸ್ ಇರ್ತಕ್ಕಂಥ ಒಂದು ಬೇರ್ನ ಆಯ್ಕೆ ಮಾಡ್ಕೋಬೇಕು. ಆ ಬೇರ್ನ ಹಿಂಗೆ ಸ್ಲೋಪಾಗಿ ಕಟ್ ಮಾಡಿ ಅದಕ್ಕೆ 100 ml ನೀರಿಗೆ 5 ml hexaconazole ಔಷಧಿಯನ್ನು ಹಾಕಿ ಅದನ್ನು ಬೇರು ಉಣಿಸ್ಬೇಕು. ಒಂದು 2ರಿಂದ 3 ದಿನದೊಳಗೆ ಅದು ಔಷಧಿ ಹೀರ್ಕೊಂಡ್ಬಿಟ್ಟಿರ್ತೈತೆ ಗಿಡ. ಹೀರ್ಕೊಳ್ಳಿಲ್ಲಪ್ಪ ಅಂದರೆ ಆ ಬೇರು ಬಿಟ್ಟು ಮತ್ತೊಂದು ಬೇರಿಗೆ ನಾವು ಕೊಡಬೇಕಾಗತ್ತೆ. 15 ದಿನಕ್ಕೊಂದ್ಸಾರಿ ಕೊಟ್ಟು ಮತ್ತೆ 3 ತಿಂಗಳಿಗೊಂದ್ಸಾರಿ ಕೊಡಬೇಕು. ಸಾಮಾನ್ಯವಾಗಿ 3 ತಿಂಗಳಿಗೊಂದ್ಸಾರಿ, 3 ತಿಂಗಳಿಗೊಂದ್ಸಾರಿ, ವರ್ಷದಲ್ಲಿ 3ರಿಂದ 4 ಸಾರಿ ನಾವು ಬೇರು ಉಣಿಸ್ಬೇಕಾಗತ್ತೆ. ಮತ್ತು ಇದು ಸಾಮಾನ್ಯವಾಗಿ ನಾವು ಏನು ಮಾಡ್ತೀವಪ್ಪ ಅಂದರೆ ಕೊಟ್ಟಿಗೆ ಗೊಬ್ಬರ ಅವೆಲ್ಲ ಹಾಕ್ತೀವಲ್ಲ, ಕೊಟ್ಟಿಗೆ ಗೊಬ್ಬರ ಜೊತೆ ಬೇವಿನ ಹಿಂಡಿ 5 kg ಕೊಟ್ಟಿಗೆ ಗೊಬ್ಬರಕ್ಕೆ ಒಂದು ಅರ್ಧ ಕೆ ಜಿಯಿಂದ 1 kg ಅಷ್ಟು ಬೇವಿನ ಹಿಂಡಿ ಮತ್ತು ಟ್ರೈಕೋಡರ್ಮಾ ಅಂತ ಒಂದು ಜೈವಿಕ ಗೊಬ್ಬರ ಸಿಗುತ್ತೆ, ಅದನ್ನು ಮಿಕ್ಸ್ ಮಾಡಿ ಕೊಡಬೇಕು. ಮತ್ತು ರೋಗ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಸಾಮಾನ್ಯವಾಗಿ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಯಾಕಂದರೆ ಶಿಲೀಂಧ್ರಗಳು ಮಣ್ಣಿನಿಂದ, ಗಾಳಿಯಿಂದ, ನೀರಿನಿಂದ ಒಂದಕ್ಕೊಂದು ಹೋಗ್ತಾರೆ. ಅದಕ್ಕೋಸ್ಕರ ಟ್ರೆಂಚ್ ಓಪನ್ ಮಾಡಿದರೆ ಗಿಡಗಳು ಒಂದಕ್ಕೊಂದು ಬೇರೆ ಕೂಡ್ಕೊಳ್ಳದೆ ರೋಗನ ತಡೆಗಟ್ಟಬಹುದು. ಮತ್ತು ಹೊಸದಾಗಿ ಸಸಿಗಳನ್ನು ನೆಡಬೇಕಾದ್ರೇ ನಾವು ಗೊಬ್ಬರಕ್ಕೆ ಟ್ರೈಕೋಡರ್ಮಾ ಅದೆಲ್ಲ ಮಿಕ್ಸ್ ಮಾಡಿ ಹಾಕಬೇಕು. ಇಲ್ಲಪ್ಪ ಅಂದ್ರೆ ಹಳೆ ಗಿಡಗಳೆಲ್ಲ ಬಿದ್ದೋಗಿರ್ತಾವಲ್ಲ, ಅದೇ ಗುಂಡಿಯಲ್ಲಿ ನಾವು ನೆಡಬೇಕಾದ್ರೂ ಅದು ಕೊಟ್ಟಿಗೆ ಗೊಬ್ಬರ ಜೊತೆ ಟ್ರೈಕೋಡರ್ಮಾ, ಬೇವಿನ ಹಿಂಡಿ ಅಂಥದ್ದೆಲ್ಲ ಮಿಕ್ಸ್ ಮಾಡಿ ಆಮೇಲೆ ಗಿಡನ ನೆಡಬೇಕಾಗುತ್ತೆ.
ರಸ ಸೋರೋ ರೋಗ ಅಥವಾ ಅಣಬೆ ರೋಗ ನೀವೆಲ್ಲ ನೋಡಿರ್ತೀರ. ಈ ರಸ ಸೋರೋ ರೋಗ ಅಂತಂದ್ರೆ ಕಾಂಡದ ಮೇಲೆ ಕಂದು ಬಣ್ಣದ ಮಿಶ್ರಣ ಏನಾಗ್ತದೆ ಇಲ್ಲಿ ಸೋರ್ತಾ ಇರೋದನ್ನ ಗಮನಿಸ್ಬೋದು.
ಇದೆ ಎರಡು ರೋಗ ಇದ್ದಿದ್ದು.
ಇದನ್ನ ಈ ರಸ ಸೋರೋಕ್ಕಿಂತ ಮುಂಚೆ ಏನ್ ಲಕ್ಷಣ ಕಾಣ್ಬೋದು ಅಂತಂದ್ರೆ ಮರದ ತಳಭಾಗದ ಗರಿ ಏನಿರ್ತವೆ ಮೊದಲು ಅವು ಹಳದಿ ಆಗ್ತವೆ. ಹಳದಿಯಾಗಿ ಒಣಗಿ ಆಮೇಲೆ ಈ ಕಾಂಡದ ಸುತ್ತ ಜೋತಾಡ್ತಾ ಇರ್ತವೆ ಇದು ಮೊದಲನೇದಾಗಿ. ಗೊತ್ತಾಯ್ತಾ? ಈ ತರ ಜೋತಾಡ್ತಾ ಇರೋದು ನೀವೆಲ್ಲ ತೋಟಗಳಲ್ಲಿ ನೋಡ್ಬೋದು. ಎಲ್ಲೆಲ್ಲಿ ಮರದ ಇವೆಲ್ಲ ಜೋತಾಡ್ತಾ ಇರ್ತವೆ ಎಲೆಗಳು, ಅದೆಲ್ಲ ರೋಗ ಬಂದಿರೋದನ್ನೇ ಅರ್ಥ, ಆಯ್ತಾ?
ವಿಶ್ವ ಫೋನ್ ಮಾಡಿದ್ನಾ?
ಆಮೇಲೆ ಇನ್ನು ರೋಗ ಜಾಸ್ತಿ ಆದಂಗೆ ಏನಾಗ್ತದೆ, ಕಾಂಡದ ಮೇಲೆ ಬಿರುಕು ಬಿಟ್ಕೊಂಡು ಅಲ್ಲಿಂದ ಏನಾಗ್ತದೆ, ಕಂದು ಬಣ್ಣದ ರಸ ಅನ್ನೋದು ಸೋರ್ತಾ ಇರ್ತದೆ. ಇನ್ನೂ ಮರ ಹೋದಂಗೆ ಏನಾಗ್ತದೆ ಅಂತಂದ್ರೆ ಅದರಲ್ಲಿ ಕಾಂಡದಲ್ಲಿರುವ ಅಂಗಾಂಶಗಳೆಲ್ಲ ಕೊಳ್ತೋಗ್ತವೆ, ನಾಶ ಆಗ್ತವೆ. ಮತ್ತೆ ಬೇರುಗಳು ಸಹ ಏನಾಗಿರ್ತವೆ, ಅವು ಕೊಳ್ತಿರ್ತವೆ, ಅವೆಲ್ಲ ಒಳ್ಳೆ ಬೇರೆ ಇರೋದಿಲ್ಲ. ಈ ತರ ಬರ್ತಾ ಬರ್ತಾ ಏನಾಗ್ತದೆ, ಇವು ಎಲ್ಲ ಉದುರೋಗ್ಬಿಟ್ಟು ಇಳುವರಿ ಎಲ್ಲ ಕಡಿಮೆ ಆಗಿ ತೋಟದಲ್ಲಿ ಎಲ್ಲ ಕರೆಂಟ್ ಪೋಲ್ ಥರ ಇರ್ತವೆ, ಕರೆಂಟ್ ಪೋಲ್ ಥರ ಇರ್ತವೆ. ಇದು ರೋಗ ಲಕ್ಷಣ ನೋಡ್ಬೋದು ನೀವು. ಆಮೇಲೆ ಏನಾದರೂ ಮರದ ಹತ್ರ ತೇವಾಂಶ ಇದ್ದು ಶಿಲೀಂಧ್ರ ಸಂಖ್ಯೆ ಜಾಸ್ತಿ ಏನಾದರೂ ಇದ್ರೆ ಅಲ್ಲಿ ಅಣಬೆ ಬೆಳವಣಿಗೆಯನ್ನು ಸಹ ನೀವು ಅಲ್ಲಿ ಗಮನಿಸ್ಬೋದು. ಸೊ ಇದಕ್ಕೆ ನಾವು ಅಣಬೆ ರೋಗ ಅಂತಲೂ ಕರಿತೀವಿ ಇದನ್ನ. ಅದಕ್ಕೆ ಸೊ ಈ ರೋಗನ ನಾವು ಯಾವ ಥರ ನಿರ್ವಹಣೆ ಮಾಡ್ಬೋದು ಅಂತಂದರೆ, ಮೊದಲನೇದಾಗಿ ರೋಗ ಬಂದು ಸತ್ತಿರೋ ಮರದ ಸುತ್ತ ಏನು ಮಾಡಬೇಕಂತಂದರೆ ನೀವೊಂದು ಟ್ರೆಂಚ್ ಮಾಡಬೇಕು. ಟ್ರೆಂಚ್ ಎಷ್ಟು ಯಾವ ಥರ ಮಾಡಬೇಕು, ಒಂದು 2 ಮೀಟರ್ ದೂರದಲ್ಲಿ 1 ಅಡಿ ಅಗಲ, 2 ಅಡಿ ಆಳ ಮಾಡಿಬಿಟ್ಟು ಸುತ್ತ ಏನು ಮಾಡಬೇಕು, ಒಂದು ಟ್ರೆಂಚ್ ಮಾಡಬೇಕು. ಈ ಟ್ರೆಂಚ್ ಏನಕ್ಕೆ ಮಾಡ್ತಾರೆ ಅಂತಂದರೆ, ಈ ಆರೋಗ್ಯವಾಗಿರೋ ಮರದ ಬೇರು ಏನಿದೆ ಅದು ರೋಗ ಬಂದಿರೋ ಬೇರಿನ ಮರದ ಬೇರನ್ನ ಅಟ್ಯಾಚ್ ಆಗಬಾರ್ದು ಅದು.
ಮರಕ್ಕೆ ಅಟ್ಯಾಚ್ ಆಗುತ್ತೆ.
ಓಕೆ, ಯಾವಾಗ ಅದು ಸಂಪರ್ಕ ಹೊಂದುತ್ತೋ ಈ ಮರದಿಂದ ರೋಗ ಅದಕ್ಕೆ ಹರಡ್ತದೆ. ಅದನ್ನು ತಪ್ಸೋದಕ್ಕೆ ಏನು ಮಾಡಬೇಕು, ಇಮಿಡಿಯೇಟಾಗಿ ಈ ಮರಕ್ಕೂ ಮತ್ತು ಆ ಮರ ಇದೆಯಲ್ಲ ಅಲ್ಲಿ ತೋರ್ತಾ ಇದೆಯಲ್ಲ ಅದಕ್ಕೂ ನೀವು ಟ್ರೆಂಚ್ ಮಾಡಬೇಕು. ರೈತರು ಟ್ರೆಂಚ್ ಮಾಡಿ ಬೇರಿನ ಸಂಪರ್ಕವನ್ನು ಕಡಿತ ಮಾಡಬೇಕು, ಗೊತ್ತಾಯ್ತಾ? ಆಮೇಲೆ ಇನ್ನೊಂದು ಏನು ಮಾಡಬೇಕು ಅಂತಂದರೆ, ಮರಕ್ಕೆ ಟ್ರೆಂಚ್ ಮಾಡಿರ್ತೀರಲ್ವಾ, ಸೊ ಅಲ್ಲಿಗೆ ತಿಪ್ಪೆ ಗೊಬ್ಬರ ಹಾಕಬೇಕು. 1-2 ಮಕ್ಕಳು ತಿಪ್ಪೆ ಗೊಬ್ಬರ ಮತ್ತು ಟ್ರೈಕೋಡರ್ಮಾ ಹಾಕಬೇಕು. ಅದಕ್ಕೆ ಒಂದು 100 ಗ್ರಾಮ್ ಟ್ರೈಕೋಡರ್ಮಾ ಹಾಕಬೇಕು. 5 kg ಬೇವಿನ ಹಿಂಡಿ ಹಾಕಬೇಕು. 5 kg ಬೇವಿನ ಹಿಂಡಿ, ಒಂದು 100 ಗ್ರಾಮ್ ಟ್ರೈಕೋಡರ್ಮಾ, ತಿಪ್ಪೆ ಗೊಬ್ಬರ ಎಲ್ಲ ಹಾಕಿ ನೀವು ಅದಕ್ಕೆ ಚೆನ್ನಾಗಿ ಪೋಷಣೆ ಮಾಡ್ತಾ ಇರ್ಬೇಕು ಅದಕ್ಕೆ, ಗೊತ್ತಾಯ್ತಾ? ಆಮೇಲೆ ಇನ್ನೊಂದು ಏನಂತಂದರೆ, ಈ ಮರಕ್ಕೆ ರೋಗ ಎಲ್ಲ ಜಾಸ್ತಿ ಬಂದ್ಬಿಟ್ಟಿದೆ ಅಂತಂದರೆ ಅದನ್ನು ನೀವು ನಿರ್ವಹಣೆಗೆ ಈ ತೆಂಗಿನ ಮರದಲ್ಲಿ ಬೇರಿಗೆ ನಾವು ರಾಸಾಯನಿಕವನ್ನು ಕಟ್ಟಬೇಕು. ಅದನ್ನು ಕಟ್ಟೋದು ಯಾವಾಗ ಯಾವ ಥರ ಅಂತ ಅಂದ್ಬಿಟ್ಟು ಇಲ್ಲಿ ತೋರಿಸಿದ್ದಾರೆ. ನೀವು ಮರದ ಹತ್ರ ಹೋಗಿ ಬೇರು ಬಿಡಿಸ್ಕೋಬೇಕು. ಬೇರು ಹೆಂಗಿರಬೇಕು, ಸುಟ್ಟ ಇಟ್ಟಿಗೆ ಬಣ್ಣ, ಪೆನ್ಸಿಲ್ ಗಾತ್ರ ಇರಬೇಕು. ಆ ಬೇರನ್ನು ನೀವು ಆಯ್ಕೆ ಮಾಡ್ಕೋಬೇಕು, ಅದನ್ನು ಸೆಲೆಕ್ಷನ್ ಮಾಡ್ಕೋಬೇಕು. ಒಂದು ಅಡಿ ಅಷ್ಟು ಬೇರನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದನ್ನು ಏನು ಮಾಡ್ಬೇಕಂತಂದರೆ, ಆ ಬೇರಿನ ತುದಿ ಏನಿದೆ ಅದನ್ನು ಓರಿಯಾಗಿ ಕಟ್ ಮಾಡಬೇಕು. ಒಂದು ಬ್ಲೇಡ್ ತಗೊಂಡು ಅದನ್ನು ಕ್ರಾಸಾಗಿ ಅದನ್ನು ಕಟ್ ಮಾಡಿಬಿಟ್ಟು ಅದು ಮತ್ತೆ ಏನು ಮಾಡಬೇಕು, ಮುಖ್ಯವಾಗಿ ನೀವು ಕೆಮಿಕಲ್ ರಾಸಾಯನಿಕವನ್ನು ತಗೋಬೇಕು. ಏನು ರಾಸಾಯನಿಕ ಅದು ಹೆಕ್ಸಾಕೊನಜೋಲ್ ಅಂತ ಕರಿತೀವಿ ಇದನ್ನು. ಹೆಕ್ಸಾಕೊನಜೋಲ್ ಇದು ಕಾಂಟಾ ಪ್ಲಸ್ ಅಂತ ಸಿಗ್ತಿದೆ ಇದು. ಇದನ್ನು 5 ml ತಗೋಬೇಕು. ನೀರು ಬಂದು 100 ml ನೀರು ತಗೋಬೇಕು.
3 ml 30 ml
ಈ ಪ್ಲಾಸ್ಟಿಕ್ ಕವರಲ್ಲಿ ಅದನ್ನು ಅದ್ಬೇಕು. ಅದ್ಬಿಟ್ಟು ಆ ಮೂತಿ ಏನಿದೆ ಅದನ್ನು ದಾರದಿಂದ ಕಟ್ಟಬೇಕು. ಆ ಬೇರೆ ಏನಿದೆ ಟೋಟಲ್ ಆಗಿ ಆ ಮಿಶ್ರಣದ ಆ ಸೊಲ್ಯೂಷನ್ನಲ್ಲಿ ಅದು ಅದಿರಬೇಕು. ಅದು ಆಮೇಲೆ ಒಂದು ದಿನ ಬಿಟ್ಟ ಮೇಲೆ ಬೇರು ನೀವು ತೆಗೆಯುವಾಗ ಎಲ್ಲಿ ಡ್ಯಾಮೇಜ್ ಆಗಲಿಲ್ಲ ಅಂತಂದರೆ ನೀಟಾಗಿ ಹೀರ್ಕೊಂಡಿರ್ತದೆ, ಗೊತ್ತಾಯ್ತಾ? ಈ ಥರ ನಾವು ತೆಂಗಿನ ಮರಕ್ಕೆ ಇದು ವರ್ಷದಲ್ಲಿ ಇರ್ತದೆ, ಗೊತ್ತಾಯ್ತಾ?
3 10 ml
ಇವಾಗ ಈ ಥರ ರೋಗ ಬಂದಿರೋದು ತೋಟಗಳಲ್ಲಿ ಒಬ್ಬರು ರೈತರು ಮಾಡಿದ್ರೆ ಆಗೋದಿಲ್ಲ, ಎಲ್ಲ ರೈತರು ಮಾಡಬೇಕು.
ಅವ್ರಿಗೆ ತೋರಿಸಿ.
ಯಾಕಂತಂದ್ರೆ ಇದು ರೋಗಾಣು.
ಎಲ್ಲ ಔಷಧಿನ ಮಿಕ್ಸ್ ಮಾಡ್ಕೋಬೇಕು.
ಸರ್, ನಮ್ಮ ಸ್ನೇಹಿತರು ಈ ಥರ ಕಂದು ಬಣ್ಣದ ರಸ ಬರ್ತಾಯಿತ್ತು ಇಲ್ಲೇ ತೋಟದಲ್ಲಿ.
ಹ್ಮ್ ಹ್ಮ್
ಈಗ ಒಂದು ಸ್ವಲ್ಪ ದಿವಸ, ಒಂದು ತಿಂಗಳು, ಒಂದು ಕಾಲು ತಿಂಗಳಲ್ಲಿ
ಹ್ಮ್
ಅದಕ್ಕೂ
ನಾವು ಕಾಯಿ ಕಡೋಕೆ ಹೋಯ್ತು, ನಾನು ನಮ್ಮ ಕಲಸರು.
ಹ್ಮ್ ಹ್ಮ್
ಈ ಥರ ಕಾಯಿ ಬರ್ತಿತ್ತಲ್ಲ, ರಸ ಬರ್ತಿತ್ತಲ್ಲ, ಅವರು ಬೆಂಕಿ ಪಟ್ಟೆ ತೆಗೆದು ನಾಲ್ಕು ಗರಿ ಹಾಕ್ಬಿಟ್ಟು ಬೆಂಕಿ ಹಾಕ್ಬಿಟ್ರು ಸರ್.
ಹ್ಮ್ ಹ್ಮ್ ಹ್ಮ್
ಇದ್ಯಾಕ್ರಿ ಮರಕ್ಕೆ ಗರಿ ಬೆಂಕಿ ಹಾಕಿದ್ರಿ ಅಂತ ಕೇಳಿದೆ.
ಹ್ಮ್ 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 ಹ್ಮ್
ಸತ್ಯ ಅದು ಹೋಗುತ್ತೆ ಬಿಡು, ಹೋಗುತ್ತೆ ಅಂತಂದ್ರೆ ಅದು ಮಾಡ್ಬೋದು ಸರ್.
ಅದನ್ನ
ಕಟ್ ಮಾಡಿದಲ್ಲ, ಅದು ಕಟ್ ಮಾಡಿ.
ದಪ್ಪದ ನೋಡೋದು
ಕಟ್ ಮಾಡು, ಅದು ಕಟ್ ಮಾಡು ಬರೀ.
ಚೆನ್ನಾಗೈತೆ.
ಆಯ್ತು, ಕಟ್ಟು ಅದಕ್ಕೆ.
ಹಾಂ ಹಾಂ ಹಾಂ
ಆಗೋದಿಲ್ಲ, ಒಂದ್ ಮಳೆಗಾಲಕ್ಕೆ ಒಂದು ವಾಶ್ ಔಟ್ ಆಗ್ತದೆ ಒಂದೊಂದ್ಸಲ. ಆದ್ರೆ 5 ವರ್ಷ ಕೆಳಗಡೆ ಗಿಡ ಇರ್ತವಲ್ವಾ, ಈ ತರ ಚಿಕ್ಕ ಚಿಕ್ಕ ಇರುವಲ್ವಾ, ಇದನ್ನೇನಾದ್ರೂ ಬಿಳಿ ನೊಣ ಬಂದ್ಬಿಟ್ರೆ ಬೆಳವಣಿಗೆ ಆಗಕ್ ಬಿಡೋದಿಲ್ಲ, ಹಂಗೆ ಕುಂಠಿತ ಆಗ್ತವೆ, ಗಿಡ ಎಲ್ಲ ಹಳದಿ ಆಗ್ಬಿಡ್ತವೆ, ಅವೆಲ್ಲ ರಸ ಹೀರಿ ಹೀರಿ ಹೀರಿ.
ಹಾಂ ಹಾಂ ಹ್ಞೂ ಹ್ಞೂ
ಅದಕ್ಕೆ ನೀವು ಅದನ್ನ ಬೇವಿನ ಎಣ್ಣೆ ಯೂಸ್ ಮಾಡ್ಬೋದು, ಇಲ್ಲ ಕೆಮಿಕಲ್ ಇಮಿಡಾಕ್ಲೋಪ್ರಿಡ್ ಅಂತ ಬರ್ತದೆ, ಅದನ್ನ ಯೂಸ್ ಮಾಡ್ಕೋಬೋದು ಒಂದು ಅರ್ಧ ml ಅದು.
ಎಕ್ಕ ಮತ್ತು ಶಾರ್ಪ್, ಎಕ್ಕ ಮತ್ತು ಶಾರ್ಪ್ ಅಂತ ಸಿಗುತ್ತೆ ಕೆಮಿಕಲ್.
ಆಯ್ತಾ?
ಎಕ್ಕ ಅಥವಾ ಶಾರ್ಪ್ ಅಂತ ಸಿಗುತ್ತೆ.
ಅರ್ಥ ಆಯ್ತಾ?
ಸಾರ್ಗ ಸರ್ ಚೆನ್ನಾಗಿದೆ.
ಹಸಿರು ಡಬ್ಬಿ ಇರುತ್ತಲ್ಲ, ಅದನ್ನು ಹಾಕಬೇಕು.
ಹ್ಞೂ ಸರಿ ಆಯ್ತು.
ಇಲ್ಲಾಂದ್ರೆ 1 ಕೆಜಿ.
ಈ ತರ ರೈತರು ಕಟ್ಟಿದ ಮೇಲೆ ಏನಂತಂದ್ರೆ ಒಂದು ಸ್ವಲ್ಪ ಒಂದು 15ರಿಂದ 20 ದಿನ ತನಕ ಅಂದ್ರೆ ಇಳ್ಕೊಳ್ತದೆ.
ಹ್ಞೂ, ಅಲ್ಲಿ ಗೊತ್ತಾಗುತ್ತಲ್ಲ.
ಇವಾಗ ವರ್ಷದಲ್ಲಿ 3ರಿಂದ 4 ಸಲ ಈ ತರ ಮಾಡ್ಬೇಕು.
ಹಾಂ
ಅವಾಗಲೇ ಹೇಳಿದ್ನಲ್ಲ, ಇವಾಗ ಈ 3 ತಿಂಗಳಿಗೆ ಒಂದ್ಸಲ ಅಂತ ಅನ್ಕೊಳ್ಳಿ. ಇವಾಗ ಇಲ್ಲಿ ಮಾಡಿದ್ರೆ ನೆಕ್ಸ್ಟ್ ಸಲ ಆಪೋಸಿಟ್ ಅಲ್ಲಿ ಅಲ್ಲೊಂದು ಬೇರೆ ತೆಗಿಬೇಕು, ಇನ್ನೊಂದ್ಸಲ ಇಲ್ಲಿ, ಇನ್ನೊಂದ್ಸಲ ಇಲ್ಲಿ, ಒಂದೇ ಬೇರೆಗೆ ಕಟ್ಟಬಾರ್ದು ಅದನ್ನ.
ಹ್ಞೂ ಹ್ಞೂ.
ಈ ತರ ಮರದ ಸುತ್ತು ಒಂದ್ 4 ಬೇರೆ ಬಿಡಿಸ್ಕೊಂಡು ವರ್ಷಕ್ಕೆ 3ರಿಂದ 4 ಸಲ ಇದನ್ನ ಕಟ್ಟಬೇಕಾಗ್ತದೆ. ಆಯ್ತಾ? ಈ ತರ 3 ವರ್ಷ ಮಾಡ್ಬೇಕು.
ಹ್ಞೂ
ಮರ ಅವಾಗ ಸ್ವಲ್ಪ ರೋಗ ಎಲ್ಲ ಕಡಿಮೆ ಆಗ್ತದೆ.